ಮೊಬೈಲ್ ನೋಡಬಾರ್ದು ಅಂತ ಹೇಳೋದು. ನಾನು ಬೆಳಿಗ್ಗೆ ಆರು ಗಂಟೆಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಸ್ಕ್ರೋಲ್ ಮಾಡುವಾಗ ನಂಗೆ ಆ ವಿಡಿಯೋ ಸಿಗ್ತಾ. ಹಣ ಮತ್ತೆ ಪವರ್ ಇದ್ರೆ ಉಂಟಲ್ಲ, ಮನುಷ್ಯರು ಎಂತ ಬೇಕಾದ್ರೂ ಮಾಡ್ಬೋದು.
ಹ್ಮ್ ಮುಂಡು
ಪಲಕರಿ ಕೇಕು
ಹ್ಮ್.
ಫೋಟೋಸ್ ವಿಡಿಯೋಸ್ ತೆಗಿತಾ ಇದ್ರೆ ರೋಡ್ ಸೈಡ್ ಅಲ್ಲಿ ಇದ್ರೆ ಎಲ್ಲರೂ ನಮ್ಮನ್ನು ನೋಡ್ತಾ ಹೋಗ್ತಿದ್ದಾರೆ. ಆಯ್ತು ಗೈಸ್, ಇಷ್ಟು ಸಿಕ್ಕಿದೆ. ಇದೆ.
Hi guys, welcome back to my YouTube channel. So ಇವತ್ತು ಗೈಸ್ ನಮ್ಮ ಮನೇಲಿ ಒಂದು ಸಣ್ಣ ತರಕಾರಿ ತೋಟ ಮಾಡಿದ್ದೇವೆ. ಅದನ್ನು ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡ್ಕೊಳ್ತೇನೆ, ಬನ್ನಿ.
ಇನ್ನ ನನ್ನ ಮಾಪಿಳ್ಳ ಗಾರ್ಡನ್ ಇದು ಗೈಸ್. ನೋಕರ್ ಗೈಸ್, ನೋಕರ್.
ಇದೇನು ಇದನ್ನೆಲ್ಲ ತೋರಿಸ್ತಾಳೆ ಅಂತ ಅಂದ್ಕೋಬೇಡಿ, ಒಂಥರ ಖುಷಿ ಗೈಸ್, ನಮ್ಮ ಮನೆಯಲ್ಲಿ ಮಾಡಿದ್ದಲ್ವಾ. ನಾವು ಏನು ಹೀಗೆ ಸ್ವಲ್ಪ ಸ್ವಲ್ಪ ತರಕಾರಿ ಎಲ್ಲ ಮಾಡ್ತಿದ್ವಿ ಮುಂಚೆ ಎಲ್ಲ, ತುಂಬ ವರ್ಷಗಳ ಹಿಂದೆ ಎಲ್ಲ ಸ್ವಲ್ಪ ಸ್ವಲ್ಪ ಒಂದೊಂದು ತರಕಾರಿ ಎಲ್ಲ ಮಾಡ್ತಿದ್ವಿ. ಇವಾಗ ಮನೆಯಲ್ಲಿ tomato for the first time tomato ಮಾಡಿದ್ದಾರೆ ನನ್ನ ಹಸ್ ಮಾಡಿದ್ದು. ಸೊ ಅವರಿಗೆಲ್ಲ ಕೃಷಿ ಅಂದರೆ ಸ್ವಲ್ಪ ಇಂಟ್ರೆಸ್ಟ್ ಅಲ್ಲ ಜಾಸ್ತಿ. ಹಾಗೆ ನಮ್ಮ ಮನೆಯಲ್ಲಿ ಟೊಮೆಟೊ ಮಾಡಿ ಗಿಡ ಮಾಡಿದ್ದಾರೆ. ಸೊ ಅದೆಲ್ಲ ಇವಾಗ ಟೊಮೆಟೊ ಎಲ್ಲ ಹಣ್ಣಾಗಲಿಕ್ಕೆ ಬಂದಿದೆ. ಇದೊಂದು ಫೋರ್ ಡೇಸ್ ಬ್ಯಾಕ್ ತಗೊಂಡ ವಿಡಿಯೋ, ಇನ್ನೂ ಕೂಡ ಯಾವುದು ಹಣ್ಣಾಗಿರಲಿಲ್ಲ. ಸೊ ಇಲ್ಲಿ ನೋಡಿ, ಇಲ್ಲಿ ಟೊಮ್ಯಾಟೋಸ್ ಎಷ್ಟು ಟೊಮೆಟೊ ಬಂದಿದೆ ಅಂತ. ತುಂಬ ಟೊಮೆಟೊ ಗಿಡ ತುಂಬ ಹಾಕಿದರು, ಹಾಗೆ ಟೊಮೆಟೊ ಒಂದು ಜಾಸ್ತಿ ಟೊಮೆಟೊನೇ ಆಗಿದೆ. ಹಾಗೆ ತುಂಬ ಹಾಳಾಗಿ ಕೂಡ ಹೋಯಿತು.
ಚಿಲ್ಲಿ ಆಗಿದೆ, ಇಲ್ಲಿ ಚಿಲ್ಲಿ ಆಗಿದೆ, ಚಿಲ್ಲಿ. ಇದು ಇದು ಫುಲ್ ಚಿಲ್ಲಿದ್ದು, ಗ್ರೀನ್ ಚಿಲ್ಲಿದ್ದು. ಇದೆಲ್ಲ ಟೊಮೆಟೊದ್ದು, ಅಲ್ಲಿ ತನಕ ಇದೆ, ಅಲ್ಲಿ ತನಕ ಟೊಮೆಟೊದ್ದು. ಸೊ ಇಲ್ಲಿ ನೋಡಿ, ಎಲ್ಲ ಸಣ್ಣ ಸಣ್ಣ ಆಗಿದೆ, ಇಲ್ಲಿ ಅದು ಕಾಣಲ್ಲ. ಸೊ ಇಲ್ಲೆಲ್ಲ ನೋಡಿ, ಸೊ ನೋಡಿ, ಹಾ ಅಷ್ಟೇ ಅಷ್ಟೇ.
ಸೊ ಹಾಗೆ ಇಲ್ಲಿ ನೋಡಿ ಗೈಸ್, ಇದು ಬದನೆಕಾಯಿ ಆಗಿದೆ. ಹಾಗೆ ಹಾಗಲಕಾಯಿ ಕೂಡ ಒಂದೊಂದು ಆಗಿದೆ. ಬದನೆಕಾಯಿ ಒಂದು ಎರಡು ಮೂರು ಸಣ್ಣ ಸಣ್ಣದಾಗಿದೆ ಅಷ್ಟೇ. ಮತ್ತೆ ಹಾಗಲಕಾಯಿ ಆಗಿತ್ತು, ಹಾಗಲಕಾಯಿ ಬೇಗ ಹಾಳಾಯಿತು ನೋಡಿ. ಹಾಗಲಕಾಯಿ ಗಿಡ ಎಲ್ಲ ಸ್ವಲ್ಪ ಏನು ಬಾಡೋಗಿದೆ, ಅದು ಏನಾಗ್ತದೆ ಅಂದರೆ ಹಾಳಾಗ್ತದೆ ಏನು. ಸೊ ಅದೆಲ್ಲ ಹೋಗಿದೆ. ಮತ್ತೇನಂದರೆ ಅಲೋವೆರಾ ನೋಡಿ ಗೈಸ್, ಎಷ್ಟು ಪುಟ್ಟ ಅಲೋವೆರಾ ನಂಗೆ ಒಬ್ರು ಕೊಟ್ಟಿದ್ರು, ಅದು ಸ್ವಲ್ಪ ಚೆನ್ನಾಗಾಗಿದೆ, ಖುಷಿ ಆಗ್ತದೆ ನನಗೆ. ಈ ಏನು ಮನೆಯಲ್ಲೇ ಒಂಥರ ಗಿಡ ಎಲ್ಲ ಮಾಡೋದು, ಮತ್ತೆ ಮನೆಯಲ್ಲೇ ಸ್ವಲ್ಪ ಏನಾದರೂ ಕೃಷಿ ಮಾಡೋದು ತುಂಬ ಇಷ್ಟ ನಂಗೆ ಕೂಡ, ಅದು ಇಂಟ್ರೆಸ್ಟ್ ಇದೆ. ಸೊ ಹಾಗೆ ಅಲ್ಲಿ ಕಾಣ್ತಿದ್ದೆ ಅಲ್ಲ, ಅದು ಏನು ಭೃಂಗರಾಜ್ ಗಿಡ, ಗರ್ಗ ಅಂತ ಹೇಳ್ತಾರಲ್ಲ, ಸೊ ಅದರದ್ದು ಗಿಡ.
ನಾನು ತಲೆಗೆ ಹೇರ್ ಆಯಿಲ್ ಮಾಡಲಿಕ್ಕೆಲ್ಲ ಅದೇ ಯೂಸ್ ಮಾಡ್ತೇನೆ. ಸೊ ಇದು ಮಕ್ಕಳಿಗೆ ಕಫಕ್ಕೆಲ್ಲ ಆಗ್ತದಲ್ಲ ಅದು ಎಲೆ ಎಲ್ಲ ಸ್ವಲ್ಪ ಸ್ವಲ್ಪ ಮನೆಯಲ್ಲಿ ಮಾಡಿದ್ದೇವೆ. ಮತ್ತು ನಾವು ರೆಂಟಲ್ಲಿರೋದಲ್ವಾ, ಮತ್ತು ಹೋಗುವಾಗ ನಮಗೆ ಅದನ್ನೆಲ್ಲ ತಗೊಳ್ಳಿ ತಗೊಳ್ಲಿಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ಲಲ್ಲ. ಸೊ ಸ್ವಲ್ಪ ಒಂದು ಎಷ್ಟು ಒಂದು ತಿಂಗಳಿಗೆ ಎರಡು ತಿಂಗಳಿಗೆ ಏನು ಒಂದು ಕಾಯಿ ಬಿಡುವುದೆಲ್ಲ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡಿದ್ದೇವೆ ಅಷ್ಟೇ. ಇಲ್ಲಿ ನೋಡಿ ಗೈಸ್, ಇದು ಗೆಣಸಿದು ಕೂಡ ಗೆಣಸಿದು ಕೂಡ ಇದೆ. ನಮಗಿರೋ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಇರೋದು ಜಾಗ, ಅದರಲ್ಲಿ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡಿದ್ದೇವೆ ಅಷ್ಟೇ. ಆ ಮತ್ತೆ ಇಲ್ಲೆಲ್ಲ ತುಂಬ ಗಿಡ ಇದೆ. ಆಮ್, ಏನು ಸಿಹಿ ಕುಂಬಳಕಾಯ್ದಿದು. ಸೊ ಇಷ್ಟು ಇದೆ ನೋಡಿ ಏನೆಲ್ಲ ಮಾಡ್ಕೊಂಡಿದ್ದೇವೆ ಅಂತ. ಇದು ಮರಗೆಣಸು.
ಹ್ಮ್ ಮರಗೆಣಸು.
ಅಲ್ಲಿ ನೋಡಿ ಗೈಸ್, ಬಸಳೆ. ನಮ್ಮನೆಯಲ್ಲಿ ಎಂತ ಉಂಟು ಅಂತ ಇಲ್ಲ ಅಂತ ಇಲ್ಲ.
ಲಿಂಬೆ ಆರೆಂಜ್.
ಹಾ, ಇಲ್ಲಿ ಲಿಂಬೆ ಆರೆಂಜ್ ಅಂತೆ. ಇದು ಸಣ್ಣ ಗಿಡ, ಇನ್ನು ಕೂಡ ಆಗ್ಬೇಕು. ಮತ್ತೆಂತ ಉಂಟು?
ಇದು ಇದು
ಎಂತ
ಯಾಕೆಂದ್ರೆ
ಎಂತ
ಕುಂಬಳ ಕುಂಬಳ ಕುಂಬಳ.
ಹಾ, ಸಿಹಿ ಕುಂಬಳ,
ಕೆಂಬುಡೆ ಕೆಂಬುಡೆ ಸಿಹಿ ಕೆಂಬುಡೆ.
ಸಿಹಿ ಕುಂಬಳಕಾಯಿ.
ಸಿಹಿ ಕುಂಬಳಕಾಯಿ. ಅದು ಮೆಣಸು.
ಇವರಿಬ್ಬರು ನೋಡಿ ಗೈಸ್. ಏಯ್ ಮಾಜು ಎಂದ್ರ ಆ ಕಡೆ ಇನ್ನ ಇನ್ನ ಇಂಗೆ ನೋಕು.
ಹ್ಮ್ ಮುಂಡು
ಪಲ್ಕರಿ.
ಹ್ಮ್ ಗುರುವಾರ.
ಸೊ ಗೈಸ್, ಇವತ್ತು ಗುರುವಾರ, ಥರ್ಸ್ಡೇ.
ಹ್ಮ್
ಇವತ್ತೊಂದು ಏನು ಸಾರಿಲಿ ಒಂದು ಫೋಟೋ ಶೂಟ್ ಮಾಡುವ ಅಂತ. ಎಂತಂದ್ರೆ ಈ ಗೋಡ್ರೇಜ್ ಗೋಡ್ರೇಜ್ ಕಬೋರ್ಡ್ ಕಬೋರ್ಡ್ ಒಳಗೆ ಇಟ್ಟಿಟ್ಟು ತುಂಬಾ ದಿನ ಆಯ್ತು ಸಾರಿ ಉಡುದೇ ಮರ್ತೋಗಿತ್ತು.
ಬೀರು ಕಬ್
ಸೊ ಅದಕ್ಕೆ ಒಂದೊಂದು ಒಂದೊಂದು ದಿನ ಒಂದೊಂದು ಸಾರಿ ಉಟ್ಟು ವಿಡಿಯೋಸ್ ಮಾಡುವ ಅಂತ ಇವತ್ತು ವಿಡಿಯೋಸ್ ಮಾಡ್ತಾ ಇದ್ದೇನೆ. ಸೊ ಇದು ನೋಡಿ ಗೈಸ್, ಇದು ಹೇಗಿದೆ ಸಾರಿ. ಇದು ನಂದು ಮದುವೆ ರಿಸೆಪ್ಷನ್ ಇದ್ದು ಸಾರಿ.
ಹ್ಮ್ ಚೆನ್ನಾಗಿದೆ ಕ್ವಾಲಿಟಿ.
ಸೊ ಸಾರಿ ಅಂದ್ರೆ ಇದು ತುಂಬಾ ಗ್ರ್ಯಾಂಡ್ ಏನು ನಮ್ದು ರಿಸೆಪ್ಷನ್ ಆಗಿರ್ಲಿಲ್ಲ, ಸಿಂಪಲ್ ಆಗಿ ಆದದ್ದು. ಅದಕ್ಕೆ ಈ ತರ ಒಂದು ಸಿಂಪಲ್ ಸಾರಿ ತೆಗ್ದಿದ್ದೆ. ಇದ್ರ ಬ್ಲೌಸು ಬೇರೆ, ಬ್ಲೌಸು ಅದು ತ್ರೀ ಫೋರ್ತ್ ಸ್ಲೀವ್, ಇವಾಗೆಲ್ಲ ಇಲ್ಲಲ್ಲ ತ್ರೀ ಫೋರ್ತ್ ಸ್ಲೀವ್, ಅದಕ್ಕೆ ನಾನು ಹಾಕ್ಲಿಲ್ಲ. ಇದು ಬೇರೆ ಸಪ್ರೇಟ್ ಬ್ಲೌಸ್. ಸೊ ಹೇಗ್ ಕಾಣ್ತಿದೆ?
ನೋಡ ಬ್ಲೌಸ್.
ಚೆನ್ನಾಗ್ ಕಾಣ್ತಿದ್ಯಾ? ಚೆನ್ನಾಗ್ ಕಾಣ್ತಿದ್ಯಾ? ಸೊ ಎಷ್ಟು ತುಂಬಾ ಫೋಟೋಸ್ ವಿಡಿಯೋಸ್ ಎಲ್ಲ ತೆಗ್ದು ಹೇಗೆ ಬಂದಿದೆ ಅಂತ ಗೊತ್ತಿಲ್ಲ. ತುಂಬಾ ಬಿಸಿಲು ಗೈಸ್, ನಿಲ್ಲಿಕ್ಕೆ ಆಗುದಿಲ್ಲ.
ಬಿಸಿಲಿದೆ, ತುಂಬಾ ಬಿಸಿಲು. ಎಲ್ಲಿದೆ ಗೊತ್ತಿಲ್ಲ.
ಮಿಸ್ರಿ ಆ ವಿಡಿಯೋಸ್ ತೆಗಿತಿದ್ದಾಳೆ ನಂದು. ಪಾಪ ಮಗುವನ್ನು ಬಿಟ್ಟು ಬಂದು ಅವಳು ಅಳ್ತಿದ್ದಾಳೆ. ಈ ಬಿಸಿಲಿಗೆ ನಾವು ಫೋಟೋಸ್ ವಿಡಿಯೋಸ್ ತೆಗಿತಾ ಇದ್ರೆ ರೋಡ್ ಸೈಡ್ ಅಲ್ಲಿ ಇದ್ರೆ ಎಲ್ಲರೂ ನಮ್ಮನ್ನು ನೋಡ್ತಾ ಹೋಗ್ತಿದ್ದಾರೆ. ಸೊ ಆಯ್ತು, ಇನ್ನು ಸಾರಿ ರಿಮೂವ್ ಮಾಡಿ ಇನ್ನು ಮತ್ತೆ ನಾನು ನಾರ್ಮಲ್ ಇದಕ್ಕೆ ಬರ್ತೇನೆ. ಹೋಗೋ ಬನ್ನಿ.
ಸೊ ಟಂಟಾನ್ ಸಾರಿ ಎಲ್ಲ ಚೇಂಜ್ ಮಾಡಿ ಆಯಿತು. ಮೇಕಪ್ ಒಂದು ರಿಮೂವ್ ಮಾಡಲಿಲ್ಲ ಗೈಸ್, ಮೇಕಪ್ ಇರಲಿ ಅಂತ ಸ್ವಲ್ಪ ಹೊತ್ತು ವೀಡಿಯೋಸ್ ಎಲ್ಲ ಮಾಡ್ತೇನೆ. ಚೆಂದಾಗಿದೆಲ್ಲ ಮೇಕಪ್, ಸೊ ರಿಮೂವ್ ಮಾಡಲಿಕ್ಕೆ ಮನಸ್ಸಿಲ್ಲ, ಮತ್ತೆ ಮೇಕಪ್ ರಿಮೂವ್ ಮಾಡ್ತೇನೆ. ನಿನ್ನೆಯಿಂದ ಹೇಳ್ಬೇಕು ಹೇಳ್ಬೇಕಂತ ಎಂತ ಥಿಂಕ್ ಮಾಡ್ತಿದ್ದೆ. ಇದು Epstein files, Epstein may be ಇರ್ಬೇಕು, ಎಪ್ಸ್ಟೈನ್ ಎಪ್ಸ್ಟೈನಾ. ಸೊ ಅದೇ ಫೈಲ್ಸ್ ಎಲ್ಲ ಅದೇ ಒಂದು viral ಆಗಿಬಿಟ್ಟಿತ್ತಲ್ಲ ಇವಾಗೆಲ್ಲ. ಅದೇ ನೋಡಿ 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 ನನ್ನ ತಲೆಗೆಟ್ಟೋಗಿತ್ತು, ಅಷ್ಟು ಬೇಸರ ಆಗಿತ್ತು. ನಾನೊಂದು ಬೆಳಿಗ್ಗೆ ಆರು ಗಂಟೆ ನೋಡಿದ್ದೆ, ಅವತ್ತು ಇಡೀ ಮೂಡ್ ಆಫ್ ಇತ್ತು ನಂದು. ಸೊ ಅದಕ್ಕೆ ಬೆಳಿಗ್ಗೆ ಬೆಳಿಗ್ಗೆ ಯಾವುದು ಮೊಬೈಲ್ ನೋಡಬಾರ್ದು ಅಂತ ಹೇಳೋದು. ನಾನು ಬೆಳಿಗ್ಗೆ ಆರು ಗಂಟೆಗೆ ಇನ್ಸ್ಟಾಗ್ರಾಮಲ್ಲಿ ಸ್ಕ್ರೋಲ್ ಮಾಡುವಾಗ ನನಗೆ ಆ ವಿಡಿಯೋ ಸಿಗ್ತಾ ತುಂಬ ಬೇಸರಾಗಿ ಹೋಗಿತ್ತು. ನಿಜವಾಗ್ಲೂ ಹೇಳ್ಬೇಕಂದ್ರೆ ಹಣ ಮತ್ತು ಪವರ್ ಇದ್ರೆ ಉಂಟಲ್ಲ, ಮನುಷ್ಯರು ಎಂತ ಬೇಕಾದ್ರೂ ಮಾಡ್ಬೋದು. ಎಷ್ಟು ಕ್ರುವೆಲ್ಗೆ ಇಳಿತಾರೆ ಅಂದರೆ ಅಬ್ಬಾ, ಅದನ್ನು ನೋಡಿದ್ರೆ ಉಂಟಲ್ಲ ಮೈ ಜುಮ್ ಅಂತ ಆಗ್ತದೆ, ಅಷ್ಟು ಕ್ರುವೆಲ್ ಇರ್ತಾರೆ. ಹ್ಮ್ ಇವಾಗೆಲ್ಲ ನಮ್ಮ ಊರಿನ ಕಡೆ ಎಲ್ಲ ಚಿರತೆ ಚಿರತೆದು ಹಾವಳಿ ಆಗಿದೆ. ನಾನು ಹೇಳುದು ಚಿರತೆ ಮನುಷ್ಯರನ್ನು ತಿನ್ನೋದೇನು ಏನು ಪರವಾಗಿಲ್ಲ, ಮನುಷ್ಯರೇ ಮನುಷ್ಯರನ್ನು ತಿನ್ನುವ ಈ ಈ ಟೈಮಲ್ಲಿ ಇನ್ನು ಚಿರತೆ ಮನುಷ್ಯರನ್ನು ತಿನ್ಲಿ ಪರವಾಗಿಲ್ಲ ಅಂತ ಹೇಳುದು ನಾನು. ಅಷ್ಟು ಬೇಸರ ಆಗ್ತಿತ್ತು ನನಗೆ. ಅದು ತುಂಬಾ ವರ್ಷಕ್ಕಿಂತ ಮುಂಚೆ ಆದದ್ದು ಏನು ಘಟನೆ, ಆದ್ರೆ ಇವಾಗ ಅದು ಎಲ್ಲ viral ಆಗ್ತಿದೆ, ತುಂಬಾ ಟೈಮ್ ಆಯ್ತು. ಮತ್ತೇನಂದ್ರೆ ಇವತ್ತು ಎಕ್ಸಾಮ್ ಇತ್ತು ರಿಲಾನಿಗೆ, ಲಾಸ್ಟ್ ಡೇ ಮದ್ರಾಸದಲ್ಲಿ. ಸೊ ಅದೆಲ್ಲ ಆಯ್ತು, ಅವರಿಗೆ ರಜೆ ಸಿಕ್ತು. ಇನ್ನು ಸ್ಕೂಲಲ್ಲಿ ಒಂದು ಉಂಟು ಗೈಸ್, ಅದೊಂದು ತಲೆನೋವು ಒಂದು ಆದ್ರೆ ಮತ್ತೆ ಫ್ರೀ ಸ್ವಲ್ಪ ಮೈಂಡ್. ಸೊ ಗೈಸ್, ಇದು ನಾಲ್ಕು ದಿನದ ನಂತರ ನಾನು ನಿಮ್ಮೊಟ್ಟಿಗೆ ಹೇಳಿದ್ದಲ್ಲ, ನಾಲ್ಕು ದಿನದ ನಂತರ ನಾವು ಏನು ಟೊಮೆಟೊ ಎಲ್ಲ ಹಣ್ಣಾಗ್ಲಿಕ್ಕೆ ಬಂದಿದೆ, ಕೊಯ್ಬೇಕು ಅಂತ. ಸೊ ಇವತ್ತು ಟೊಮೆಟೊ ಹಾರ್ವೆಸ್ಟ್ ಮಾಡುವ ಅಂತಿದೆ. ಸೊ ನಿನ್ನೆಲ್ಲ ಏನು ಗೊತ್ತಾ, ಅದು ಇದೆಲ್ಲ ಇದೆಯಲ್ಲ ಕಂಚಿ ಬೈಲು, ಅದಕ್ಕೆ ಎಂತ ಹೇಳ್ತಾರೆ ಕನ್ನಡದಲ್ಲಿ ಗೊತ್ತಿಲ್ಲ ನನಗೆ. ಸೊ ಅದೆಲ್ಲ ತೆಗೆದ್ವಿ. ಮತ್ತೆ ಸೊ ಅದು ಮತ್ತೆ ಬೇರೆಲ್ಲ ಬದನೆ ಎಲ್ಲ ಅದೆಲ್ಲ ದೊಡ್ಡದಾಗ್ಲಿಲ್ಲ. ಮತ್ತೆ ಇವತ್ತು ಟೊಮೆಟೊ ಎಲ್ಲ ಸ್ವಲ್ಪ ಹಣ್ಣಾಗಿದೆ, ಅದಕ್ಕೆ ಅದನ್ನೆಲ್ಲ ತೆಗೆಯುವ ಅಂತ, ಏನು ಹಾರ್ವೆಸ್ಟ್ ಮಾಡುವ ಅಂತ. ಸೊ ನನ್ನ ಹಸ್ಬೆಂಡ್ ಬೆಳಿಗ್ಗೆಯಿಂದ ಕಾಯ್ತಿದ್ದಾರೆ, ನಾನು ಅವ್ರನ್ನ ವೆಯ್ಟ್ ಮಾಡಿಸಿ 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 ಇವಾಗ ಹನ್ನೊಂದುವರೆ ಹನ್ನೆರಡು ಗಂಟೆ ಆಗ್ತಾ ಬಂತು. ಇವಾಗ ಫ್ರೆಶ್ ಅಪ್ ಎಲ್ಲ ಆಗಿ ಮನೆ ಕೆಲಸ ಎಲ್ಲ ಆಗಿ ಸ್ನಾನ ಮಾಡಿ ಇವಾಗ ಬನ್ನಿ ಬ್ಲಾಗ್ ಮಾಡುವ ಅಂತ ಹೊರಟಿದ್ದೇನೆ.
ಸೊ ಹಾಗೆ ಅವ್ರು ಕಾಯ್ತಿದ್ದಾರೆ ಅಲ್ಲಿ ಟೊಮೆಟೊ ಕೊಯ್ಲಿಕ್ಕೆ, ನಾನಿಲ್ಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ನಾವು ಟೊಮೆಟೊ ಕೊಯ್ಯುವ. ಎಷ್ಟು ತುಂಬ ಏನು ಹಣ್ಣಾಗಲಿಲ್ಲ, ಒಂದು ಒಂದು ಹಾಫ್ ಕೆ ಜಿ ಒಂದು ಕೆ ಜಿ ಅಷ್ಟು ಹಣ್ಣಾಗಿರ್ಬೋದೇನೋ. ಸೊ ಅದನ್ನು ಹಾರ್ವೆಸ್ಟ್ ಮಾಡುವ. ಓಕೆ, ಸೊ ಇಲ್ಲೆಲ್ಲ ನೋಡಿ ಹಣ್ಣಾಗಿದೆ ನೋಡಿ. ಓ, ಇಲ್ಲಿ ಒಂದು ಕಾಣಿಸ್ತದ ಇಲ್ಲಿ, ಮತ್ತೆ ಒಂದು ಕೆಳಗಡೆ ಬಿದ್ದಿತ್ತು ಗೈಸ್, ನಾವು ಬರುವಾಗ ಎಲ್ಲ ಕೆಳಗಡೆ ಬಿದ್ದಿದೆ. ಸೊ ಇಲ್ಲಿ ನೋಡಿ, ಇದೆಲ್ಲ ಹಣ್ಣಾಗಿದೆ ನೋಡಿ, ಇಲ್ಲೆಲ್ಲ ನೋಡಿ, ಓ ಇಲ್ಲೆಲ್ಲ ಹಣ್ಣಾಗಿದೆ. ಇದೆಲ್ಲ ಹಾರ್ವೆಸ್ಟ್ ಮಾಡುವ ಅಂತ ನಿಕ್ಕೋ ನಿಕ್ಕೋ ಹೊಯ್ಯಂಗ. ಸೊ ಇದೊಂದು ಬಿದ್ದಿತ್ತು ನೋಡಿ, ಇದು ಕೆಳಗಡೆ ಬಿದ್ದಿತ್ತು ಒಂದು. ಹಾ, ಮನುಷ್ಯ ಪಲ್ತ್ರ
ಬ್ರೋಕರ್
ಒಂದು ಚೆರಿಯದಂತ ಪಲ್ತದ ಬೆಳಕಾಯ್ದನ. ಸೊ ಇಲ್ಲಿ ನೋಡಿ ಗೈಸ್, ಹೀಗೆ ಹಾಳಾಗ್ತದೆ, ತುಂಬ ತುಂಬ ಹಾಳಾಗಿದೆ ಈ ಥರ ಆಗಿ ನೋಡಿ. ದೃಷ್ಟಿಯಲ್ಲಿ ಏನು ಗೊತ್ತಿಲ್ಲ, ಈ ಥರ ತುಂಬ ಹಾಳಾಗಿದೆ. ಮನೆಯಲ್ಲೇ ಆದ ಟೊಮೆಟೊ ಹೇಗಿದೆ ಗೈಸ್ ನೋಡಿ, ಹೋಮ್ ಮೇಡ್. ಸೊ ಆಯಿತು ಗೈಸ್, ಇಷ್ಟು ಸಿಕ್ಕಿದೆ. ಇದು ಎಷ್ಟು
ಮೇ ಬಿ ಒಂದು ಮುಕ್ಕಾಲು ಕೆ ಜಿ, ಒಂದು ಕೆ ಜಿ ಒಳಗಡೆ.
ಒಂದು ಕೆ ಜಿ ಒಳಗಡೆ ಇರ್ಬೋದು ಅಷ್ಟೇ. ಮತ್ತೆ ನಿನ್ನೆ ಎರಡು ಸಿಕ್ಕಿದೆ ಅಲ್ಲ, ಒಳಗಡೆ ಇದೆಯಲ್ಲ, ಒಂದು ಕೆ ಜಿ ಇರ್ಬೋದು.
ಹ್ಞೂ, ಅದೆಲ್ಲ.
ಮತ್ತೆಲ್ಲ ಇನ್ನು ಹಣ್ಣಾಗಬೇಕಷ್ಟೇ. ಇಷ್ಟು ಸಿಕ್ಕಿದೆ, ಖುಷಿ ಆಗ್ತದಲ್ಲ ಮನೆಯಲ್ಲಿ ಒಂದು ತರಕಾರಿ ಆದರೆ ಅದು ತಿನ್ನಲಿಕ್ಕೆಲ್ಲ ನಮಗೆ ಖುಷಿ, ಮನೆಯಲ್ಲೇ ಮಾಡಿದಂತ ತುಂಬ ಖುಷಿ. ಸೊ ಇಷ್ಟು ಸಿಕ್ಕಿತು ಇವತ್ತು. ಇನ್ನೆಲ್ಲ ಹಣ್ಣಾಗಬೇಕು, ಇನ್ನೆಲ್ಲ ಸ್ವಲ್ಪ ಏನು ಸಣ್ಣ ಸಣ್ಣ ಟೊಮೆಟೊಸ್ ಎಲ್ಲ ಇದೆ, ಬಟ್ ತುಂಬ ಹಾಳಾಗಿ ಹೋಯಿತು, ತುಂಬ ಹಾಳಾಯಿತು ನೋಡಿ ಇಷ್ಟಿದೆ.
ಸೊ ಇಷ್ಟು ಗೈಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಬಾಯ್.